ನಮಸ್ಕಾರ, ಮಿತ್ರರ ಮಿತ್ರ ವಾಹಿನಿಯ ಎಲ್ಲ ವೀಕ್ಷಕ ಮಿತ್ರರಿಗೂ ಸ್ವಾಗತ. ನಾನು ದರ್ಶನ್ ಹುಣಸೂರು. ಇತ್ತೀಚೆಗಷ್ಟೇ ಭಾರತೀಯ ಮಹಿಳಾ cricket ತಂಡ ವಿಶ್ವಕಪ್ ಅಲ್ಲಿ ವಿನ್ ಆಗುತ್ತೆ. ಮೊಟ್ಟ ಮೊದಲ ಬಾರಿಗೆ ವರ್ಲ್ಡ್ ಕಪ್ ಅನ್ನ ತಂದುಕೊಡುತ್ತೆ. ಈ ಒಂದು ಸಂಭ್ರಮ ಒಂದು ಕಡೆ ಆದ್ರೆ ಮತ್ತೊಂದು ಸಂಭ್ರಮ virat kohli ಅವರ ಹುಟ್ಟುಹಬ್ಬ. ಇನ್ನು cricket ಪ್ರೇಮಿಗಳಿಗೆ ಕೇಳಲೇಬೇಕಾ, ಇದೆರಡು ವಿಚಾರ ಸಾಕು ಸೆಲೆಬ್ರೇಟ್ ಮಾಡೋದಕ್ಕೆ. ಹಾಗಾಗಿ ಬೆಂಗಳೂರಿನ ಕಮ್ಮಗೊಂಡನಹಳ್ಳಿಯಲ್ಲಿರುವಂತಹ ಕ್ರೀಡಾ ಪ್ರೇಮಿಗಳು, cricket ಪ್ರಿಯರು virat kohli ಅವರ ಹುಟ್ಟುಹಬ್ಬ ಹಾಗೆ ಮಹಿಳಾ cricket ತಂಡ ವಿಶ್ವಕಪ್ ಅನ್ನ ಗೆದ್ದಿರುವಂತಹ ಹಿನ್ನೆಲೆಯಲ್ಲಿ ಅದನ್ನ ಸಂಭ್ರಮಾಚರಣೆ ಮಾಡಿದ್ರು. ಆ ಒಂದು ಸಂಭ್ರಮಾಚರಣೆ ಹೇಗಿತ್ತು ನೋಡ್ಕೊಬರೋಣ ಬನ್ನಿ. ಅಣ್ಣ, ಕಮ್ಮಗೊಂಡನಹಳ್ಳಿನಲ್ಲಿ ಸೆಲೆಬ್ರೇಷನ್ ಮಾಡ್ತಾ ಇದ್ದೀರಾ, ಏನ್ ಖುಷಿಗೆ, ಏನ್ ವಿಶೇಷ?
ಅಣ್ಣ, ಏನಂದ್ರೆ ಇವಾಗ ನಮ್ಮ ಇಂಡಿಯಾ ಗೆಲ್ದಿದೆ ಗೆದ್ದಿದೆ ಇನ್ ವರ್ಲ್ಡ್ ಕಪ್ನ, ಅದಕ್ಕೆ ಆಚರಣೆ ಮಾಡ್ತಿರೋದು ನಾವು.
ಓಕೆ, ವುಮೆನ್ಸ್ ಟೀಮ್ ಗೆದ್ದಿರೋದು ಎಷ್ಟು ಖುಷಿ ಇದೆ ಸರ್?
ಅಣ್ಣ,
ತುಂಬಾ ಖುಷಿ ಇದೆ. ತುಂಬಾ ಖುಷಿ ಐತೆ.
ಫುಲ್ ಖುಷಿಯಲ್ಲೇ ಇದೀವಿ. ಅದಕ್ಕೆ ಮೆನ್ಸ್ ಟೀಮ್ಗಿಂತ ವುಮೆನ್ಸ್ ಟೀಮ್ ಕಡಿಮೆ ಇಲ್ಲ ಅಂತ ತೋರಿಸಿದ್ದಾರೆ ವುಮೆನ್ಸ್ ಅವರು.
ಓಕೆ, ಆರ್ ಸಿ ಬಿ ಅವ್ರದ್ದು ಪೋಸ್ಟರ್ ಹಾಕಿದ್ದೀರಾ, ಏನು ವಿಶೇಷ?
ಅಣ್ಣ, ಅದು ಏನಂದ್ರೆ ನಮ್ಮ Virat Kohli birthday ಬೇರೆ ಇತ್ತು, ಅದರಿಂದ.
ನಮ್ Virat Kohli birthday ಐತೆ sir.
ಓಕೆ, ಈ ಥರ ಸೆಲೆಬ್ರೇಟ್ ಮಾಡಬೇಕು ಅಂತ ಯಾಕೆ ಅನ್ನಿಸ್ತು ಸರ್ ನಿಮಗೆ?
We are Indian sir.
ಹ್ಞೂ ಓಕೆ, ಬೇರೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ವುಮೆನ್ಸ್ ಟೀಮ್ಗೆ?
ಅಣ್ಣ, ಎಲ್ಲಾರು ಏನ್ ಗೊತ್ತಾ, ಮೋಟಿವೇಟ್ ಮಾಡಬೇಕು ವುಮೆನ್ಸ್ ಟೀಮ್ನ.
ಅಷ್ಟೇ.
ಇನ್ನ ಗೆಲ್ತಾರೆ, ಇನ್ನ ಗೆಲ್ತಾರೆ. ಇಂಡಿಯಾ ವುಮೆನ್ಸ್ ಟೀಮು ಇವಾಗ ಇನ್ನ ಚೆನ್ನಾಗಿದೆ.
Happy birthday Virat Kohli.
ಹೆಚ್ಚಿನ ವಿಡಿಯೋಗಳಿಗಾಗಿ ಮಿತ್ರರ ಮಿತ್ರ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ.